ದೇವರಂತೆ ಆರಾಧಿಸೋಣ ನಮ್ಮ ಸನಾತನ ಧರ್ಮ ಭಾರತೀಯ ಸಂಸ್ಕೃತಿ ಪ್ರತಿಯೊಬ್ಬರಿಗೂ ಪಸರಿಸೋಣ ರಾಧಾಕೃಷ್ಣ ವೇಷಧರಿಸಿದ ಮಕ್ಕಳನ್ನ ದೈವಿ ಭಾವನೆಯಿಂದ ಕಾಣಬೇಕಿದೆ ಇವರನ್ನ ದೈವತ್ವಕ್ಕೆ ಹೋಲಿಸಬೇಕು ಎಂದು ನಾಯಕನಹಟ್ಟಿಯಲ್ಲಿ ಪಟ್ಟಣದಲ್ಲಿ ಮೂರನೇ ಬಾರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಇಸ್ಕಾನ್ ನರಸಿಂಹ ಗಿರಿಧಾರಿ ಮಂದಿರ ಬೆಂಗಳೂರು ಇಬ್ಬರಾವಧಿಯಿಂದ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಲಾಗುತ್ತದೆ ಹರೇ ಕೃಷ್ಣ ಇವತ್ತು ನಾಯಕನಟಿ ಪುರದಲ್ಲಿ ನಾವು ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನ ಎರಡನೇ ಬಾರಿಗೆ ಮಾಡ್ತಿದ್ದೇವೆ ಈ ದಿನ ಈ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಮುಖಂಡರು ಕೌನ್ಸಿಲರ್ಸು ಹಾಗನೇ ಗೌಡ್ರು ಇವರೆಲ್ಲರೂ ಸಹಕಾರದಿಂದ ಹಾಗೆಯೇ ಈ ಊರಿನ ಮಾತೆಯರು ಇವತ್ತು ಇಷ್ಟಿದೆ ಯಾರಿದ್ದಾರೆ ಈ ಎಲ್ಲ ತಾಯಂದರು ಹಾಗೆಯೇ ಪುಟಾಣಿ ಮಕ್ಕಳು ಇವರೆಲ್ಲರ ಸಹಾಯ ಸಹಕಾರದಿಂದ ಇವತ್ತು ನಾಯಕನಟ್ಟಿಯಲ್ಲಿ ಎರಡನೇ ಬಾರಿಗೆ ಬಹಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಾವು ಇವತ್ತು ಜನ್ಮಾಷ್ಟಮಿಯನ್ನು ಮಾಡ್ ಮಾಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಭಗವಂತನಿಗೆ ಅಭಿಷೇಕ ಹಾಗೆಯೇ ಆರತಿ ಹಾಗೆಯೇ ಪ್ರವಚನ ಈ ಥರದ್ದು ಮಕ್ಕಳಿಂದ ಮಕ್ಕಳಿಂದ ನಾಟಕ ಕಾರ್ಯಕ್ರಮಗಳನ್ನು ಕೂಡ ಬಹಳ ಚೆನ್ನಾಗಿ ಪ್ರಸ್ತುತಪಡಿಸಿದರು ಇದರ ಎಲ್ಲ ಒಂದು ಉದ್ದೇಶ ಏನಂತಂದರೆ ನಮ್ಮ ಇಸ್ಕಾನ್ ಸಂಸ್ಥೆಯ ಸಂಸ್ಥಾಪಕಾಚಾರ್ಯರು ಶ್ರೀಲ ಭಕ್ತಿ ವೇದಾಂತ ಸ್ವಾಮಿ ಪ್ರರೂಪ ಆದರೂ ಬಯಸಿದ್ರು ಇಡೀ ಜಗತ್ತು ಭಗವಂತನ ಒಂದು ಒಂದು ಧಾಮ ನಿವಾಸ ಇವ್ ನಾವೆಲ್ಲರೂ ಎಲ್ಲ ಜೀವಿಗಳು ಯಾರಿದ್ದಾರೆ ಜಾತಿ ಭೇದ ಪಂಥ ಇವುಗಳೆಲ್ಲನೂ ಬಿಟ್ಟು ಇವರೆಲ್ಲರೂ ಭಗವಂತನ ಮಕ್ಕಳು ಆ ಎಲ್ಲ ಮಕ್ಕಳು ಈ ರೀತಿ ಕೃಷ್ಣನ ಜನ್ಮದಿನದಿಂದ ಒಂದು ಕಾರಣವಾಗಿ ನಾವೆಲ್ಲ ಒಟ್ಟುಗೂಡಿ ಎಲ್ಲರೂ ಈ ರೀತಿಯಾಗಿ ಒಂದು ಜನ್ಮಾಷ್ಟಮಿಯನ್ನು ಆಚರಿಸುವಂಥದ್ದು ಜೊತೆಗೆ ಸಂಭ್ರಮಿಸುವಂಥದ್ದು ಮತ್ತು ಎಲ್ಲ ಜಾತಿ ಭೇದ ಪಂಥಗಳನ್ನು ಮರೆತು ಜೊತೆಗೆ ಮಾನವ ಒಂದು ಮಾನವ ಧರ್ಮ ರೀತಿ ಬದುಕುವಂಥದ್ದು ಬಹಳ ವಿಶೇಷ ಹಂಗಾಗಿ ಆ ಪ್ರಯತ್ನದಲ್ಲಿ ಇವತ್ತು ವಿಶ್ವಾದ್ಯಂತ ಇಸ್ಕಾನ್ ಸಂಸ್ಥೆಯಿಂದ ಈ ಥರದ್ದು ಕಾರ್ಯಕ್ರಮಗಳಾಗ್ತದವೆ ಇವತ್ತು ನಾಯಕ ನಟಿಯಲ್ಲೂ ಕೂಡ ಈ ಥರ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ ಅನುಕೂಲ ಮಾಡಿಕೊಟ್ಟಂಥ ಈ ಗ್ರಾಮ ಈ ನಾಯಕನಟಿ ಎಲ್ಲ ಮುಖಂಡರು ಹಾಗೆಯೇ ಮಾತೆಯರು ಪುಟಾಣಿ ಮಕ್ಕಳಿಗೆ ನಾವು ಇಸ್ಕಾನ್ ಸಂಸ್ಥೆಯಿಂದ ಧನ್ಯವಾದ ಹೇಳ್ತೇವೆ ಮುಂದಿನ ದಿನಗಳಲ್ಲಿ ಇದೇ ಪ್ರಕಾರವಾಗಿಯೇ ಕೃಷ್ಣ ಪ್ರಜ್ಞೆಯನ್ನು ಬೆಳೆಸುವಂಥದ್ದು ವಿಶೇಷವಾಗಿ ನಮ್ಮ ಭಾರತೀಯ ಸಂಸ್ಕೃತಿ ಸಂ ಭಾರತೀಯ ಸಂಸ್ಕೃತಿಯಲ್ಲಿ ಈ ಹಲವಾರು ನಮ್ಮ ಮೌಲ್ಯಗಳಿದ್ದಾವೆ ವಿಶೇಷವಾಗಿ ಭಗವಂತನ ನಾಮ ಜಪ ಭಗವಂತ ನಾಮ ಜಪ ಮಾಡಿದ್ರೆ ನಮ್ಮ ಕಲಿಯುಗದ ದೋಷಗಳು ಏನಿದ್ದಾವೆ ಕಲೆ ದೋಷನಿದೆ ರಾಜನ್ ಅಸ್ಥಿರೇಕೋ ಮಹಾ ಗುಣ ಕೀರ್ತನೇವ ಕೃಷ್ಣಸ ಮುಕ್ತ ಸಂಗಮ್ ಪರಂಪ್ರಜೇತ್ ಅಂತ ಹೇಳ್ತಾರೆ ಇವತ್ತು ಏನೆಲ್ಲ ಕಷ್ಟಗಳಿದ್ದಾವೆ ನಮ್ಮ ಕೌಟುಂಬಿಕವಾಗಿ ಆರ್ಥಿಕವಾಗಿ ನಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಾಗೆಯೇ ಸಾಮಾಜಿಕವಾಗಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ಒಂದು ಪರಿಹಾರ ಏನು ಅಂತಂದರೆ ಭಗವಂತನ ನಾಮ ಸಂಕೀರ್ತನೆ ಅದನ್ನು ಎಲ್ಲ ಶಾಸ್ತ್ರಗಳು ಹಾಗೆಯೇ ಸನಾತನ ಧರ್ಮದ ಎಲ್ಲ ಆಚಾರ್ಯರು ಕೂಡ ಹೇಳ್ತಾರೆ ಯಾವುದೇ ಜಾತಿ ಮತ ಭೇದ ಶ್ರೀಕೃಷ್ಣನ ಜಯಂತಿ ಕಾರ್ಯಕ್ರಮವನ್ನ ಜಾತಿ ಭೇದ ಮರೆತು ನಾವೆಲ್ಲರೂ ಮಾನವ ಧರ್ಮ ಎಂಬುವ ಮನೋಭಾವನೆಯಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿರುತ್ತದೆ ಸನಾತನ ಧರ್ಮ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಪ್ರೀತಿ ದಯೆ ಭಕ್ತಿ ಜೀವನದ ಆಧಾರ ದೇವರಲ್ಲಿ ಶರಣಾಗುವುದು ಮುಕ್ತಿಗೆ ದಾರಿ ಕರ್ಮವೇ ಪೂಜ್ಯ ಆದರೆ ಅದು ಧರ್ಮಸಮ್ಮತವಾಗಿರಬೇಕು ಆದ್ದರಿಂದ ಶ್ರೀಕೃಷ್ಣನು ಸನಾತನ ಧರ್ಮದ ದಾರಿದೀಪ ಭಕ್ತರ ಹೃದಯದ ಚಿರಂತನ ದೇವರು ಎಂದು ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥರಾದಂತಹ ಶ್ರೀಮಾನ್ ಮುರಾರಿ ದಾಸ್ ಪ್ರಭೂಜಿ ಅವರು ತಿಳಿಸಿದ್ದಾರೆ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾದ ಪಾಟೇಲ್ ಜಿ ಎಂ ತಿಪ್ಪೇಸ್ವಾಮಿ ಎತ್ತಿನಹಟ್ಟಿ ಗೌಡ್ರು ಪಟ್ಟಣ ಪಂಚಾಯಿತಿ ಸದಸ್ಯ ರವಿಕುಮಾರ್ ಶ್ರೀಕಾಂತ್ ಹಾಗೂ ನಲಗೇತನಹಟ್ಟಿ ಶ್ರೀಮತಿ ಸುಮಾ ತಿಪ್ಪೇಸ್ವಾಮಿ ಉಮಾ ಬೋರಸ್ವಾಮಿ ಪಂಚಾಯಿತಿ ಸದಸ್ಯರು ಸಮಸ್ತ ನಾಯಕನಹಟ್ಟಿ ಗ್ರಾಮಸ್ಥರು ಹಾಜರಿದ್ದರು ಇರುವಂತಹ ಶಿಕ್ಷಣದಂತೆ ಹಾಗೆಯೇ ನಮ್ಮ ಮಂದಿರದ ಹಿರಿಯ ಭಕ್ತರ ಒಂದು ಕೃಪೆಯಿಂದ ಕೂಡ ಇವರ ಎಲ್ಲರ ಸಹಕಾರದಿಂದ ಇವತ್ತು ಪ್ರಯತ್ನ ಮಾಡಿದ್ದಾರೆ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗಿದೆ ಅಂತ ಹೇಳಿ ಪ್ರತ್ಯೇಕವಾಗಿ ನಾನು ಭಾವಿಸ್ತೇನೆ ಹಾಗೆಯೇ ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ರೀತಿ ಸಹಕಾರಗಳು ಕೊಟ್ಟರೆ ನೋಡಿ ಇವತ್ತು ರಾಧಾಕೃಷ್ಣ ವೇಷದಲ್ಲಿ ಪುಟಾಣಿ ಮಕ್ಕಳೆಲ್ಲ ಬಂದಿದ್ದಾರೆ ಇದು ಏನು ತೋರಿಸುತ್ತೆ ಅಂತಂದರೆ ತಮ್ಮ ಮಕ್ಕಳನ್ನು ರಾಧಾಕೃಷ್ಣರ ಒಂದು ಭಾವದಲ್ಲಿ ಕಾಣುವಂಥದ್ದು ಇದು ಮಾನವ ಭಾವದಿಂದ ದೈವಿ ಭಾವಕ್ಕೆ ಹೋಗುವಂಥ ಒಂದು ಪ್ರಯತ್ನ ನೋಡಿ ಇವರೆಲ್ಲರೂ ರಾಧಾಕೃಷ್ಣ ನಮ್ಮ ಮಕ್ಕಳು ಅನ್ನೋ ಒಂದು ಒಂದು ಭಾವ ಇದೆಯಲ್ಲ ಇದು ಈ ದೈವತ್ವಕ್ಕೆ ಕೊಡುವಂಥ ತಗೊಂಡು ಹೋಗುವಂಥ ಒಂದು ಪ್ರಯತ್ನ ಹಂಗಾಗಿ ಇವತ್ತು ಎಲ್ಲ ಪುಟಾಣಿ ಮಕ್ಕಳು ರಾಧಾಕೃಷ್ಣ ವೇಷ ಹಾಕೊಂಡು ಕೂಡ ಬಂದಿದ್ದಾರೆ ಇದು ನಮ್ಮ ಸಂಸ್ಕೃತಿ ನಮ್ಮ ಮಕ್ಕಳನ್ನು ದೇವರಂತೆ ಗೌರವಿಸಬಹುದು ಹಾಗೆ ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಈ ಈ ಗ್ರಾಮದಲ್ಲಿ ಸನಾತನ ಧರ್ಮ ಮತ್ತು ಭಾರತೀಯ ಸಂಸ್ಕೃತಿ ಹಾಗೆಯೇ ಇವೆಲ್ಲವನ್ನು ಮುಂದುವರಿಲಿ ಈ ನಾಯಕನಟ್ಯ ಗುರುಗಳಾದಂಥ ತಿಪ್ಪೇರುದ್ರ ಸ್ವಾಮಿಗಳನ್ನು ಕೂಡ ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತೀವಿ ಈ ಗ್ರಾಮಕ್ಕೆ ಈ ಎಲ್ಲ ಪ್ರದೇಶಕ್ಕೆ ಮಳೆ ಬೆಳೆ ಹಾಗೆಯೇ ಸಮೃದ್ಧಿ ಹಾಗೆಯೇ ಎಲ್ಲ ಸಂಕಷ್ಟಗಳಿಂದ ಪರಿಹಾರಗಳನ್ನು ಕೂಡ ಕೊಡಲಿ ಅಂತೇಳಿ ನಾವು ಪ್ರಾರ್ಥಿಸ್ತಾ ಇದಕ್ಕೆ ಇವತ್ತಿನ ದಿನ ಅವಕಾಶ ಕೊಟ್ಟಂತ